ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೇವಲ ಪ್ರಚಾರಕ್ಕಾಗಿ ಮಾದಕ ದ್ರವ್ಯ ಜಾಗೃತಿ ಕಾರ್ಯಕ್ರಮ ನಡೆಸುತ್ತಿದ್ದಾರೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಶಾಂತಗೌಡ ಪಾಟೀಲ್ ಆರೋಪಿಸಿದ್ದಾರೆ. ನಗರದ ಜಿಲ್ಲಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ ಕನ್ನಿ ಡ್ರಗ್ಸ್ ದಂಧೆಯಲ್ಲಿ ಬಂಧಿತರಾಗಿದ್ದಾರೆ. ಸಚಿವರು ಒಂದು ಕಡೆ ಡ್ರಗ್ಸ್ ವಿರುದ್ಧ ಜಾಗೃತಿ ಕಾರ್ಯಕ್ರಮ ನಡೆಸುತ್ತಿದ್ದಾರೆ. ಇನ್ನೊಂದು ಕಡೆ ಅವರ ಅಚ್ಚುಮೆಚ್ಚಿನ ನಾಯಕರು ಈ ದಂಧೆಯಲ್ಲಿ ತೊಡಗಿರುವುದು ನಿಜಕ್ಕೂ ವಿಷಾದಕರ ಸಂಗತಿ. ಈ ಕುರಿತು ಖುದ್ದು ಸಚಿವರು ಸ್ಪಷ್ಟನೆ ನೀಡಬೇಕು ಎಂದು ಆಗ್ರಹಿಸಿದರು. ಇದು ಕೇವಲ ಕಲಬುರಗಿಯ ವಿಚಾರವಲ್ಲ, ನಮ್ಮ ಜಿಲ್ಲೆಯ ಬಾದಾಮಿ ತಾಲೂಕಿನ ವಿವಿಧ ಭಾಗಗಳಲ್ಲಿ ಡ್ರಗ್ಸ್ ದಂಧೆ ರಾಜಾರೋಷವಾಗಿ ನಡೆಯುತ್ತಿದೆ. ಮಕ್ಕಳು, ವಿದ್ಯಾರ್ಥಿಗಳು ಈ ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ನಾಯಕರ ಕೃಪೆ ಇಲ್ಲದೆ ಇವೆಲ್ಲ ನಡೆಯಲು ಸಾಧ್ಯವಿಲ್ಲ ಎಂದು ದೂರಿದರು.
ಏನು ಮೊನ್ನೆ ಲಿಂಗರಾಜ್ ಕಣ್ಣಿ ಅಂತಕ್ಕಂಥವ್ರು ಮಹಾರಾಷ್ಟ್ರದ ಥಾಣೆಯಲ್ಲಿ ಅಕ್ರಮ ಮಾದಕ ವಸ್ತು ಸಾಗಣೆ ಇದ್ರೊಳಗೆ ಸಿಕ್ಕಿಬಿದ್ದು ಆ ಪ್ರಕರಣದಲ್ಲಿ ಅಲ್ಲಿ ಎನ್ ಡಿ ಪಿ ಎಸ್ ಕಾಯ್ದೆಯಡಿಯೊಳಗೆ ಪ್ರಕರಣದೊಳಗೆ ಈಗಾಗಲೇ ಬಂಧನ ಆಗಿದ್ದಾರೆ. ನಾವು ಈ ವಿಷಯವನ್ನ ಯಾಕೆ ತಮ್ಮ ಜೊತೆ ಚರ್ಚೆ ಮಾಡಬೇಕು ಅಂತಂದ್ರೆ, ಸಚಿವ ಪ್ರಿಯಾಂಕ ಖರ್ಗೆ ಅವರು ಈ ರಾಜ್ಯದೊಳಗೆ ಬಹುಶಃ ಅವ್ರದ್ದೊಂದು ಇಲಾಖೆ ಬಿಟ್ಟರೆ ಎಲ್ಲ ಇಲಾಖೆಯೊಳಗೂ ನಾನೇ ಇಲ್ಲಿ ಶ್ರೇಷ್ಠ ಅನ್ನುವ ನಿಟ್ಟಿನೊಳಗೆ ಪ್ರತಿ ಇಲಾಖೆ ಮತ್ತು ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆನೂ ಮಾತಾಡ್ತಾರೆ. ಮತ್ತು ಕಳೆದ ಕೆಲವು ದಿನಗಳ ಹಿಂದೆ ಈ ಡ್ರಗ್ಸ್ ವಿಚಾರವಾಗಿ ಈ ಮಾದಕ ವಸ್ತುಗಳು ಸೇವನೆ ಅತಿಯಾಗಿದೆ, ಅದು ಬಹಳ ಸಮಾಜಕ್ಕೆ ಮಾರಕ ಐತಿ, ಅದ್ರೊಳಗೆ ನಮ್ಮ ಜಿಲ್ಲೆಯೊಳಗೆ ಮಾತ್ರ ಕಲಬುರಗಿ ಒಳಗೂ ಬಹಳ ಅದರದ್ದು ಹಾವಳಿ ಜಾಸ್ತಿ ಆಗಿದೆ. ಇದನ್ನ ನಾವು ಒಂದು ಹಂತಕ್ಕೆ ತಂದು ಇದನ್ನ ನಿಯಂತ್ರಣ ಮಾಡುವ ನಿಟ್ಟಿನೊಳಗೆ ನಾವು ಕೆಲಸ ಮಾಡ್ಬೇಕಾಗೈತಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇದನ್ನೆಲ್ಲ ನೋಡಿದಾಗ ಅವರ ಸುತ್ತಮುತ್ತ ಇರ್ತಕ್ಕಂಥವ್ರು, ಅವರ ಅತ್ಯಾಪ್ತರಾಗಿರ್ತಕ್ಕಂಥವ್ರ ಈ ದಂಧೆಯೊಳಗ ಸಿಕ್ಕಾಕೊಂಡು ಇವತ್ತು ಬಂಧನದಲ್ಲಿದ್ದಾರಂತಂದ್ರ ಪ್ರಿಯಾಂಕ ಖರ್ಗೆ ಅವರು ಕೇವಲ ಪ್ರಚಾರಕ್ಕಾಗಿ ಮಾತ್ರ ಇಂಥ ಹೇಳಿಕೆಗಳನ್ನು ಕೊಡ್ತಾರೆ. ಅವ್ರ ಹಿಂದಿರ್ತಕ್ಕಂಥವ್ರನ್ನ ಬಿಟ್ಟು ಈ ಕೆಲಸವನ್ನು ಅವರೇ ಏನು ಮಾಡಿಸ್ತಾರೇನೋ ಅಂತಕ್ಕಂಥ ಸಂಶಯ ಬಹುಶಃ ಜನರನ್ನ ಕಾಡ್ತಾ ಇದೆ ಅಂತ.
ಈಗ ಅವರು ಹೇಳ್ತಾರೆ, ಆದ್ರೆ ಇವತ್ತು ಸಿಕ್ಕಾಕೊಂಡಿರ್ತಕ್ಕಂಥವ್ರು ಅವರ ಅತ್ಯಾಪ್ತರು ಮತ್ತು ಕಲಬುರಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೆಲಸ ಮಾಡ್ತಕ್ಕಂಥವ್ರು. ಇವರೆಲ್ಲ ಮಾಡ್ಬೇಕಾದ್ರೆ ಇವರ ಸಹಾಯ ಇರ್ಲಾರ್ದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ. ಈಗ ಲಿಂಗರಾಜ ಕನ್ನಿ ಬಂಧಿತನಾಗುವ ಮೂಲಕ ತಮ್ಮ ಪಕ್ಕದಲ್ಲಿ ಇರ್ತಕ್ಕಂಥವ್ರಿಗೇನೆ ಇಂಥ ಉದ್ಯೋಗವನ್ನು ಮಾಡ್ತಾರಂತಂದ್ರೆ ಇವ್ರಿಗೇನು ಮಾಹಿತಿ ಇರ್ಲಾರ್ದ ನಡೀತಾ ಇದೇನೋ ಹ್ಯಾಂಗೋ ಅಂತಕ್ಕಂಥದ್ದನ್ನ. ಇವತ್ತು ಅವ್ರು ಮಹಾರಾಷ್ಟ್ರದಲ್ಲಿ ಬಂಧನ ಆಗ್ಯಾರ, ಮಹಾರಾಷ್ಟ್ರದೊಳಗೆ ಹೋಗಿ ಸಿಕ್ಕಾಕೊಂಡಾರ. ಆದ್ರೆ ಕರ್ನಾಟಕದಲ್ಲಿ ಅವ್ರದ್ದು ಈ ಉದ್ಯೋಗ, ಈ ದಂಧೆ ನಡೆಸ್ತಾ ಇದ್ದಾರೆ. ಅದನ್ನ ಅವ್ರಿಗೆ ಇವ್ರ ರಕ್ಷಣೆಯಿಂದ ಅವ್ರು ಇಲ್ಲಿ ಯಾವುದೇ ಇದರಿಂದ ಸಿಕ್ಕಾಕೊಂಡಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೋದು. ಆದ್ರಿಂದ ಕರ್ನಾಟಕದೊಳಗ ಇವತ್ತು ನಮ್ಮ ಜಿಲ್ಲೆಯೊಳಗೂ ಸಹಿತ ಏನು ಈ ಗಾಂಜಾ ಮುಂತಾದ ಮಾದಕ ವಸ್ತುಗಳು ರಾಜಾರೋಷವಾಗಿ ಹೊರಗಡೆ ಸಿಗ್ತಕ್ಕಂಥದ್ದನ್ನ ಇವತ್ತು ನಾವು ಬದಾಮಿಯೊಳಗೂ ಸಹಿತ ನೋಡ್ತಾ ಇದೀವಿ. ಗಾಂಜಾದ ಹಾವಳಿ ಎಷ್ಟರ ಮಟ್ಟಿಗಿದೆ ಅಂತಂದ್ರ ಸಣ್ಣ ಸಣ್ಣ ಹೈಸ್ಕೂಲ್ಗೆ ಹೋಗ್ತಕ್ಕಂಥ ಮಕ್ಕಳು ಸಹಿತ ಆ ಇದರಿಂದ ಅವರ ಜೀವನವನ್ನ ಹಾಳು ಮಾಡ್ಕೊಳತಕ್ಕಂಥದ್ದು, ಅವ್ರ ಪಾಲಕರು ನಮ್ಮ ಮಕ್ಕಳ ಭವಿಷ್ಯ ಹೇಗೆ ಅಂತಕ್ಕಂಥ ಯೋಚನೆ ಮಾಡುವಂತ ಸ್ಥಿತಿಗೆ ಬಂದ್ ನಿಂತಿದ್ದಾರೆ. ಇವತ್ತು ಆ ನಿಟ್ಟಿನೊಳಗೆ ನಮ್ಮ ಜಿಲ್ಲೆಯೊಳಗೂ ಸಹಿತ ಈ ಗಾಂಜಾ ಈ ತರ ಮಾದಕ ವಸ್ತುಗಳ ಹಾವಳಿ ಆಗಿದೆ. ಅಂದ್ರೆ ಈ ರೀತಿ ನಡೀತಾ ಇದೆ ಅಂತಂದ್ರ ಇದರ ಯಾವ್ದಾದ್ರು ಪ್ರಮುಖರು ಮತ್ತು ಪ್ರಭಾವಿಗಳ ಒಂದು ಸಪೋರ್ಟ್ ಇದ್ದಾಗನ ಮಾತ್ರ ಇದನ್ನ ಮಾಡ್ಲಿಕ್ಕೆ ಸಾಧ್ಯ. ಆದ್ರಿಂದ ಇವತ್ತು ಇದನ್ನೆಲ್ಲ ನೋಡಿದಾಗ ಇವತ್ತು ಲಿಂಗರಾಜ್ ಕನ್ನಿ ಅವರ ಇವತ್ತು ಏನಲ್ಲಿ ಮಹಾರಾಷ್ಟ್ರದೊಳಗೆ ಬಂಧನ ಆಗಿದ್ದಾರೆ, ಇದನ್ನೆಲ್ಲ ನೋಡಿದ್ರೆ ಪ್ರಿಯಾಂಕ್ ಖರ್ಗೆ ಅವರ ಕೃಪೆಯಿಂದನೇ ಈ ಕೆಲಸ ನಡೀತಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಅವ್ರು ಕಾಂಗ್ರೆಸ್ನ ಸಚಿವರು ಪ್ರಿಯಾಂಕ ಖರ್ಗೆ ಅವರು ಬಹಳ ಎಲ್ಲ ವಿಷಯದೊಳಗುನು ಬಹಳ ಮೇಧಾವಿ ತರ ಮಾತಾಡ್ತಾರೆ. ನನ್ನ ಬಿಟ್ರೆ ಮತ್ತೆ ಯಾರು ನನ್ನಷ್ಟು ಜಾಣ್ರೇ ಇಲ್ಲ ಅನ್ನೋ ನಿಟ್ಟಿನೊಳಗ ಅವರು ಮಾತನಾಡ್ತಾರ. ಆದ್ರಿಂದ ಅವರೇ ಇದಕ್ಕ ಉತ್ತರ ಕೊಡ್ಬೇಕು, ಏನಂತಕ್ಕಂಥದ್ದಕ್ಕ ಸ್ಪಷ್ಟೀಕರಣವನ್ನು ಕೊಡ್ಬೇಕು. ಆದ್ರಿಂದ ಜೊತೆಗೆ ಇನ್ನೊಂದು ವಿಷಯವನ್ನ ತಮ್ಮ ಜೊತೆಗೆ ನಾನು ಹಂಚ್ಕೊಳ್ಳೋದಕ್ಕೆ ಬಯಸೋದು ಅಂತಂದ್ರೆ, ಮೊನ್ನೆ ಕಾಶಪ್ಪನವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ನಾವು ಅದಕ್ಕ ಪ್ರತಿಕ್ರಿಯಿಸೋದು ಸರಿಯಲ್ಲ ಅಂತಕ್ಕಂಥ ನಿಟ್ಟಿನೊಳಗನ ನಾವು ಸುಮ್ಮನೆ ಇದ್ವಿ. ನಿನ್ನೆ ಒಂದು ಪತ್ರಿಕೆಯೊಳಗೆ ನಾನು ನೋಡಿದೆ, ಯಾಕೋ ಬಿಜೆಪಿ ಅವರು ಇದಕ್ಕ ಉತ್ತರವನ್ನ ಕೊಡ್ತಾ ಇಲ್ಲ ಅಂತಕ್ಕಂಥ ಮಾತನ್ನ. ಕಾಶಪ್ಪನವ್ರ ಪ್ರತಿಕ್ರಿಯೆಗೆ ನಾವು ಉತ್ತರ ಕೊಡುವಂತ ಅವಶ್ಯಕತೆನೇ ಇಲ್ಲ ಅಂತ ನನಗನ್ಸುತ್ತೆ. ಯಾಕಂದ್ರೆ ಅವ್ರು ಹೇಳ್ತಾರೆ ಐವತ್ತೈದು ಜನ ಶಾಸಕರನ್ನ ಸಂಪರ್ಕ ಮಾಡಿದ್ದಾರೆ, ಅದ್ರೊಳಗೆ ನಾನು ಇರ್ಬೋದು, ನೀವು ಇರ್ಬೋದಲ್ಲ, ನಿಮ್ಮನ್ನ ಸಂಪರ್ಕ ಮಾಡಿದ್ರೆ ಹೇಳ್ಬೇಕಲ್ಲ. ಐವತ್ತೈದು ಜನ ಯಾರು ಅನ್ನೋದು ಬೇಕಾದ್ರೆ ಪಟ್ಟಿ ಕೊಡ್ರಿ, ಐವತ್ತೈದು ಜನರನ್ನ ಯಾರು ಸಂಪರ್ಕ ಮಾಡ್ಯಾರ ಅನ್ನೋದು ಹೇಳ್ಬೋದು, ನಿಮ್ಮನ್ನ ಯಾರು ಸಂಪರ್ಕ ಮಾಡ್ಯಾರ ಅನ್ನೋದು. ಸುಮ್ಮನೆ ನೀವು ಈ ರೀತಿ ಕಪೋ ಕಲ್ಪಿತ ಹೇಳಿಕೆ ಕೊಡೋದ್ರ ಮುಖಾಂತರ ಜನರಿಗೆ ಗೊಂದಲ ಸೃಷ್ಟಿ ಮಾಡುವಂತ ಕೆಲಸವನ್ನು ಮಾಡ್ತೀರಿ, ಜನರ ತಲೆಯೊಳಗೆ ಏನಾದ್ರೂ ಒಂದು ಹುಳ ಬಿಡುವಂತ ಕೆಲಸ ಮಾಡ್ತೀರಿ ವಿನ ಇದರಿಂದ ಯಾವುದೇ ಸತ್ಯ ಇಲ್ಲ ಅಂತಕ್ಕಂಥದ್ದನ್ನ ಇವತ್ತು ನೀವು ಬರೀ ಇದೇ ರೀತಿ ಹೇಳ್ಕೊಂತ ನೀವು ಐವತ್ತು ಅರವತ್ತು ವರ್ಷ ಈ ದೇಶದೊಳಗ ಈ ರೀತಿ ಕಪೋಲ ಕಲ್ಪಿತ ಹೇಳಿಕೆಯನ್ನ ಹೇಳೋದು, ಸುಳ್ಳು ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಕಾಂಗ್ರೆಸ್ನವರು ಆಡಳಿತ ಮಾಡಿದ್ರಿ. ಜನರು ಇನ್ನೂ ಅದೇ ಸ್ಥಿತಿ ಒಳಗಿದ್ದಾರೆ ಅಂತ ನೀವು ತಿಳ್ಕೊಂಡಿರಿ. ದಯವಿಟ್ಟು ಆ ಮನಸ್ಥಿತಿಯಿಂದ ಹೊರಗೆ ಬರ್ರಿ. ಜನ ಇವತ್ತು ಬಹಳ ಜಾಣರಾಗಿದ್ದಾರೆ, ಬಹಳ ಪ್ರಜ್ಞಾವಂತರಾಗಿದ್ದಾರೆ. ನಿಮ್ಮ ಇಂಥ ಹೇಳಿಕೆಗಳಿಗೆ ಯಾರೂ ಬೆಲೆ ಕೊಡೋದಿಲ್ಲ, ಗೌರವನೂ ಕೊಡೋದಿಲ್ಲ. ಆದ್ರಿಂದ ಈ ರೀತಿಯಾಗಿರ್ತಕ್ಕಂಥ ಅಸಂಬದ್ಧ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದನ್ನ ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನ ಕಾಶಪ್ಪನವ್ರಿಗೆ ಹೇಳಕ್ ಬಯಸ್ತೀನಿ ನಾನು. ಅವ್ರದೇ ಸಂಪುಟದ ಹಿರಿಯ ಸಚಿವರಾಗಿರ್ತಕ್ಕಂಥ ರಾಜಣ್ಣ ಅವರು ಇದು ಈ ರೀತಿ ಹೇಳಿಕೆಯನ್ನು ಕೊಡ್ತಕ್ಕಂಥವ್ರ ತಲೆ ಸರಿ ಇರ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಕೆ ಎನ್ ರಾಜಣ್ಣ ಅವ್ರು ಹೇಳ್ಯಾರ. ಅಂದ್ರ ಅವ್ರ ಪಕ್ಷದ ಹಿರಿಯ ಸಚಿವರ ಹೇಳ್ತಾರಂತಂದ್ರ ಇವ್ರ ಹೇಳಿಕೆಗೆ ಎಷ್ಟೊಂದು ಮಹತ್ವ ಇದೆ ಅಂತಕ್ಕಂಥದ್ದನ್ನ ನಾವು ಆಲೋಚನೆ ಮಾಡ್ಬೇಕು. ಆದ ಆ ಕಾರಣದಿಂದನ ನಾವು ಅದಕ್ಕೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಡ್ಲಾರ್ದ ಸುಮ್ಮನೆ ಇದ್ವಿ. ಆದ್ರೂ ಸಹಿತ ಮಾಧ್ಯಮದೊಳಗೆ ಈ ವಿಷಯವಾಗಿ ಬಂದಿರೋದ್ರಿಂದ ನಾನು ಇವತ್ತು ಅದಕ್ಕೆ ಒಂದು ಪ್ರತಿಕ್ರಿಯೆಯನ್ನ ಕೊಡ್ಲಿಕ್ಕೆ ಬಯಸ್ತೀನಿ ನಾನು. ಇದೇ ರೀತಿ ಕಾಂಗ್ರೆಸ್ನವರು ಅವ್ರ ರವಿ ರವಿ ಗಾಣಿಗ ಅಂತಕ್ಕಂಥ ಒಬ್ಬ ಶಾಸಕ ಈ ಹಿಂದೆ ಹೇಳ್ದ, ಬಿಜೆಪಿ ಅವರು ಸುಮಾರು ಐವತ್ತರವತ್ತು ಶಾಸಕರನ್ನ ಸಂಪರ್ಕ ಮಾಡಿದ್ದಾರೆ, ಖರೀದಿ ಮಾಡೋ ನೂರು ನೂರಾರು ಕೋಟಿ ರೂಪಾಯಿ ಕೊಟ್ಟು ಖರೀದಿ ಮಾಡುವಂತ ಹಂತದೊಳಗಿದ್ದಾರೆ. ಅವತ್ತೂ ಸಹಿತ ಅವ್ರದೇ ಯಾರ್ಯಾರ ಹೆಸರು ಹೇಳಿದ್ರು ಅವರೇ ಪ್ರತಿ ಕೊಟ್ರು, ಪ್ರತಿಕ್ರಿಯೆ ಕೊಟ್ರು, ನಮ್ಮನ್ನ ಯಾರು ಸಂಪರ್ಕ ಮಾಡಿಲ್ಲ, ಇದು ಸುಮ್ಮನೆ ಅವರು ಅವರ ವೈಯಕ್ತಿಕ ಹೇಳಿಕೆಗಳು, ಅದನ್ನ ಅವ್ರನ್ನೇ ಕೇಳಬೇಕು ಅಂತಕ್ಕಂಥದ್ದನ್ನ. ಅದರಿಂದ ಇಂಥ ಹೇಳಿಕೆಗಳಿಗೆ ಯಾರೂ ಸಹಿತ ಮಹತ್ವವನ್ನು ಕೊಡುವಂತ ಅವಶ್ಯಕತೆ ಇಲ್ಲ, ಅಗತ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಇನ್ನು ಪ್ರಿಯಾಂಕ ಖರ್ಗೆ ಅವರು ತಮ್ಮ ಇಲಾಖೆಯಲ್ಲಿ ನಡೆಯತಕ್ಕಂಥ ಅಭಿವೃದ್ಧಿ ಕಾರ್ಯಗಳಾಗಲಿ, ಬೇರೆ ಬೇರೆ ಕೆಲಸ ಕಾರ್ಯಗಳ ಬಗ್ಗೆ ಅವ್ರಿಗೆ ಗಮನನೇ ಇಲ್ಲ. ಇವತ್ತು ನರೇಗಾ ಯೋಜನೆ ಒಳಗ ಹಲವಾರು ಕಡೆ ಅಕ್ರಮಗಳು ನಡೀತಾವ. ಇವತ್ತು ನಮ್ಮ ಜಿಲ್ಲೆಯ ಹುನಗುಂದ ಮತಕ್ಷೇತ್ರದೊಳಗನ ಗಂಜಾಳ ಗ್ರಾಮ ಪಂಚಾಯತ್ ಒಳಗೆ ನರೇಗಾ ಅಕ್ರಮದ ಬಗ್ಗೆ ಮಾಧ್ಯಮದೊಳಗೆ ಸಹಿತ ಸಾಕಷ್ಟು ವಿಷಯಗಳ ಚರ್ಚೆ ಆಯ್ತು. ಇಂಥದ್ರ ಬಗ್ಗೆ ಕಾಶಪ್ಪನವರು ಮಾತನಾಡ್ಬೇಕಲ್ಲ, ಅವ್ರದೇ ಸ್ವ ಮತಕ್ಷೇತ್ರ. ಮತ್ತೆ ಪ್ರಿಯಾಂಕ ಖರ್ಗೆ ಅವರು ತಮ್ಮ ಇಲಾಖೆಯೊಳಗೆ ನಡೆಯತಕ್ಕಂಥ ಇದ್ರ ಬಗ್ಗೆ ಅವ್ರು ಗಮನ ಕೊಡ್ಬೇಕಲ್ಲ. ಆದ್ರಿಂದ ಜೊತೆಗೆ ಇವತ್ತು ನರೇಗಾ ಸಿಬ್ಬಂದಿ ಕಳೆದ ಏಳು ತಿಂಗಳಿಂದ ವೇತನ ಇಲ್ಲ ಅಂತೇಳಿ ಪ್ರತಿಭಟನೆ ಮಾಡಕತ್ತಾರ ಅವ್ರು. ಇನ್ನೊಂದಿಷ್ಟು ಬೇಡಿಕೆಗಳನ್ನ ಇಟ್ಕೊಂಡು ಏಳು ತಿಂಗಳಿಂದ ನಮಗೆ ವೇತನ ಇಲ್ಲ ಅಂತೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ವೇತನ ಕೊಡುವಂತ ಕೆಲಸ ಮಾಡಿ ನರೇಗಾ ಸಿಬ್ಬಂದಿ ಅವ್ರ ಕುಟುಂಬವನ್ನ ನಡೆಸೋದಾದ್ರೂ ಈಗ ಏಳೇಳು ತಿಂಗಳ ವೇತನ ಇಲ್ಲ, ಸಂಬಳ ಇಲ್ಲ ಅಂತಂದ್ರೆ ಅವ್ರ ಕುಟುಂಬವನ್ನ ನಿರ್ವಹಣೆ ಮಾಡೋದು ಸಹಿತ ಕಷ್ಟ ಆಗುತ್ತೆ. ಆದ್ರಿಂದ ಇಂಥ ವಿಷಯಗಳಿಗೆ ಗಮನ ಕೊಟ್ಟು ಜನರಿಗೆ, ನೌಕರದಾರರಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನೊಳಗೆ ಯೋಚನೆಯನ್ನ ಮಾಡಬೇಕು ವಿನ ಇಂಥ ಸುಳ್ಳು ಮತ್ತು ಅಸಂಬದ್ಧ ಅಬದ್ಧವಾಗಿರ್ತಕ್ಕಂಥ ಹೇಳಿಕೆಗಳನ್ನ ಕೊಡುವಂತರ ಮುಖಾಂತರ ತಾವು ಕೇವಲ ಪ್ರಚಾರವನ್ನ ಗಿಟ್ಟಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ಯಾವುದೇ ರೀತಿಯ ಜನಪರ ಕಾಳಜಿ ತಮ್ಮಲ್ಲಿ ಇಲ್ಲ ಅಂತಕ್ಕಂಥ ಮಾತನ್ನ ಈ ಮೂಲಕ ಹೇಳಿಕ್ ಬಯಸ್ತೀನಿ.
ಮಾಡಿದೆ.
ಮತ್ತೆ ಇನ್ನು ಇವರು ಈ ಹ್ಯೂಮನ್ ಡೆವಲಪ್ಮೆಂಟ್ ರಿಸ ಇರ್ಬೋದು, ಯಾವ್ದಾರ ಇಂಡೆಕ್ಸ್ ಇರ್ಬೋದು, ಲಿಟ್ರಸಿ ಇಂಡೆಕ್ಸ್ ಇರ್ಬೋದು, ಪರ್ ಕ್ಯಾಪಿಟಾ ಇಂಡೆಕ್ಸ್ ಇರ್ಬೋದು, ಸ್ಕೂಲ್ ಡ್ರಾಪ್ ಔಟ್ ರೇಟ್ ಇರ್ಬೋದು, ಯಾವುದೇ ಒಂದು ಇದ್ರಾಗನು ಕೂಡ ಇವರ ವಿಭಾಗ ಸಂಪೂರ್ಣವಾಗಿ ಹಿಂದುಳಿದಿದೆ ನಮ್ಮ ರಾಜ್ಯದಾಗ. ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಒಂಬತ್ತು ಸಾರಿ ಎಂ ಎಲ್ ಎ ಸಚಿವರಾಗಿ ಎರಡು ಬಾರಿ ಸಂಸದರಾದರು. ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಮೂರನೇ ಬಾರಿ ಸಚಿವರಾಗಿ ಶಾಸಕರಾಗಿದ್ದಾರೆ, ಈ ಬಾರಿ ಸಚಿವರು ಕೂಡ ಆಗಿದ್ದಾರೆ. ಇವರು ಇವರ ಆಡಳಿತ ಇಷ್ಟು ದೀರ್ಘಾವಧಿ ಆಡಳಿತದಾಗ ಇವರು ಈ ಭಾಗಕ್ಕೆ ಏನೂ ಕೊಟ್ಟಿಲ್ಲ. ಕೇವಲ ಕೇವಲ ಅದೇನೋ ಹೇಳ್ತಾರಲ್ಲ, ಆ Jack of all master of none ಅಂತ ಹೇಳಿ, ತಮ್ಮದೇ ಇಲಾಖೆ ಬಗ್ಗೆ ಏನೂ ಇಟ್ಕೊಳ್ಳಾರ್ದಂಗ, ಏನೂ ಅಭಿವೃದ್ಧಿ ಕಾಣಲಾರ್ದಂಗ ಅಭಿವೃದ್ಧಿ ಶೂನ್ಯರಾಗಿರ್ತಕ್ಕಂಥ ಖರ್ಗೆ ಅವರು ತಮಗೇನಾದ್ರೂ ಮಾನ ಮರ್ಯಾದೆ ಗೌರವ ಅನ್ನೋದೊಂದು ಏನಾದ್ರೂ ಇತ್ತು ಅಂತಂದ್ರೆ ತಕ್ಷಣ ರಾಜೀನಾಮೆ ಕೊಟ್ಟು, ಏನು ಮಕ್ಕಳು ಚಾಕ್ಲೇಟ್ ಮುಖಾಂತರ ಇವತ್ತು ಕೆಡ್ತಾ ಇದಾರ, ಚಾಕ್ಲೇಟ್ ನಲ್ಲಿ ಕೂಡ ಡ್ರಗ್ಸ್ ಇದೆ. ಇವತ್ತು ಎಲ್ಲಾ ಶಾಲೇಜ್ ಕಾಲೇಜುಗಳಲ್ಲಿ ಡ್ರಗ್ಸ್ ಹರಡ್ತಾ ಇದೆ, ಮಕ್ಕಳ ಶಾಲೆಯಲ್ಲಿ ಹರಡ್ತಾ ಇದೆ. ಇಂಥದಕ್ಕ ಕಾರಣೀಭೂತರ ಆಗಿರುವಂತವ್ರು ಆ, ಪ್ರಿಯಾಂಕ್ ಖರ್ಗೆ ಅವರೇ ಅಂತಂದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿ, ಅವ್ರು ತತ್ಕ್ಷಣ ಈ ಸಂಪುಟಕ್ಕೆ ರಾಜೀನಾಮೆ ಕೊಟ್ಟು ಹೊರಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ Bagalkot ಜಿಲ್ಲಾ ಘಟಕ ಆಗ್ರಹ ಮಾಡ್ತದೆ.